ನಮಸ್ಕಾರ ಸ್ನೇಹಿತರೆ. ಮೊನ್ನೆ ಯಾರೋ ನಮ್ಮ ಸ್ನೇಹಿತರೊಬ್ಬರನ್ನ ಭೇಟಿ ಮಾಡಿದೆ. ಭೇಟಿ ಮಾಡಿದ್ಮೇಲೆ ನನಗನ್ಸಿದ್ ಹಿಂಗೆ, ಏನಂತಂದ್ರೆ, ಉದಾಹರಣೆಗೆ ಯಾರೋ ಒಬ್ರು ಕೆಲಸ ಮಾಡ್ತಾ ಇರ್ತಾರೆ, ಬಹಳ ಕಷ್ಟದಲ್ಲಿರ್ತಾರೆ, ಅವ್ರಿಗೆ ಎಷ್ಟೋ ಸಂಬಳ ಬರ್ತಾ ಇರುತ್ತೆ, ಲೆಟಸ್ಸೇ ಒಂದು ಹತ್ತು ಸಾವಿರ ಸಂಬಳ ಬರ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಅವ್ರು ಏನ್ ಯೋಚನೆ ಮಾಡ್ತಾ ಇರ್ತಾರೆ ಅಂತಂದ್ರೆ, ನನಗೆ ಹತ್ತು ಸಾವಿರ ಬರ್ತಾ ಇದೆ, ಏನಾದ್ರೂ ಕಷ್ಟಪಟ್ಟು ಹದಿನೈದು ಸಾವಿರ ಸಂಬಳ ಬಂದ್ಬಿಟ್ರೆ ನಾನು ಸಂತೋಷವಾಗಿರ್ತೀನಿ ಅಂತ ಇರ್ತಾರೆ. ಸರಿ, ಎಲ್ಲ ಕಡೆ ಟ್ರೈ ಮಾಡ್ತಾರೆ. ಬಹಳ ಕಷ್ಟಪಟ್ಟ ಮೇಲೆ ಯಾವ್ದೋ ಒಂದು ಕಂಪ್ನಿಯವ್ರನ್ನ ಇಂಟರ್ವ್ಯೂ ಕರೀತಾರೆ. ಇಂಟರ್ವ್ಯೂನಲ್ಲಿ ಕೇಳ್ತಾರೆ, ನಿಮ್ಗೆ ಸ್ಯಾಲ್ರಿ ಎಷ್ಟು ಬೇಕು? ಇವ್ರು ತಕ್ಷಣ ಅಂತಾರೆ, ನಂಗೆ ಹದಿನೈದು ಸಾವಿರ ಬೇಕು. ಕಂಪ್ನಿಯವರು ತಕ್ಷಣ ಒಪ್ಕೊಂಡ್ಬಿಡ್ತಾರೆ, ಹದಿನೈದು ಸಾವಿರ ಕೊಡ್ತೀನಿ ಅಂತ ಒಪ್ಕೊಂಡ್ರು. ಇವ್ರಿಗೆ ಬಹಳ ಖುಷಿನೋ ಖುಷಿ, ಇನ್ನೇನ್ ಸ್ವರ್ಗ ಒಂದು ಗೇಣಿದ್ದಷ್ಟು ಅಲ್ವಾ? ಯಾಕೆಂದ್ರೆ ಪಾಪ ಹದಿನೈದು ಸಾವಿರ ಬೇಕಾಗಿತ್ತು, ಹದಿನೈದು ಸಾವಿರ ಬಂತು, ಇವ್ರಿಗೆ ಖುಷಿನೋ ಖುಷಿ. ಆದ್ರೆ ಕೆಲ್ಸಕ್ಕೆ ಸೇರ್ಕೋತಾರೆ, ಸಂತೋಷವಾಗಿ ಕೆಲ್ಸಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಹೋದ್ಮೇಲೆ ಈ ಸಂತೋಷ ಇದೆಯಲ್ಲ, ಎಕ್ಸೈಟ್ಮೆಂಟ್, ಪಾಪ ಎರಡೇ ದಿನದಲ್ಲಿ ಹೊಟ್ಟೋಗುತ್ತೆ. ಯಾಕೆಂದ್ರೆ ಅಲ್ಲಿ ಹೋದ್ಮೇಲೆ ಇವ್ರು ಗಮನಿಸ್ತಾರೆ, ಇವ್ರಿಗೆ ಹದಿನೈದು ಸಾವಿರ ಸಂಬಳ ಬರ್ತಾ ಇದೆ, ಆದ್ರೆ ಮಿಕ್ಕದವ್ರು ಎಲ್ಲಾರ್ಗು ಮಿನಿಮಮ್ ಸಂಬಳನೇ ಇಪ್ಪತ್ ಸಾವಿರ ಕೊಡುತ್ತೆ ಕಂಪನಿ. ಅಯ್ಯಯ್ಯೋ, ಎಂಥ ತಪ್ಪು ಮಾಡ್ದೆ ಅಲ್ಲ, ಹದಿನೈದು ಸಾವಿರಕ್ಕೆ ಒಪ್ಕೊಂಡ್ಬಿಟ್ನಲ್ಲ, ನಾನು ಇಪ್ಪತ್ ಸಾವಿರ ಕೇಳ್ಬೇಕಾಗಿತ್ತಲ್ಲ ಅನ್ನೋ ದುಃಖದಲ್ಲಿ ಆ ಕಂಪನಿಯಲ್ಲೂ ಸಂತೋಷವಾಗಿರಲ್ಲ, ಅವರು ಸಂತೋಷವಾಗಿರಲ್ಲ ಅಷ್ಟೆ. ಸ್ನೇಹಿತರೆ, ಈ ಆಸೆಗಳಿಗೆ ಕಂಪ್ಯಾರಿಸನ್ಗೆ ಕೊನೆಯಲ್ಲಿದೆ ಅಲ್ವಾ? ಇವ್ರಿಗೆ ಹತ್ತು ಸಾವಿರ ಬೇಕಾಗಿತ್ತು, ಹದಿನೈದು ಸಾವಿರ ಸಿಗ್ತಾ ಇದೆ, ಖುಷಿಯಾಗಿರ್ಬೇಕು ತಾನೆ? ಆದ್ರೆ ಇರಲ್ಲ ನಾವು. ಹೀಗೆ ನಾವೇನ್ ಮಾಡ್ತೀವಿ, ಪ್ರತಿಯೊಂದು ಫೆಸಿಲಿಟಿ ಬಂದಾಗ್ಲೂ ನಮ್ ಸರ್ಕಲ್ ಅನ್ನ ದೊಡ್ಡದ್ ಮಾಡ್ಕೋತೀವಿ, ಕಂಪೇರ್ ಮಾಡ್ಕೋತೀವಿ, ದುಃಖದಲ್ಲೇ ಇರ್ತೀವಿ. ಅದರ ಬದಲು ದೇವ್ರು ಏನೋ ಕೊಟ್ಟಿದಾನಲ್ಲ, ನಮ್ಗಿದ್ ಬೇಕಾಗಿತ್ತಲ್ಲ, ಕೊಟ್ಟಿದಾನಲ್ಲ, ಸಂತೋಷವಾಗಿ ಯಾಕಿರಲ್ಲ ನಾವು ಅಲ್ವಾ? ಆದ್ರಿಂದ ಮನಸ್ಸಿನಲ್ಲಿ ನಾವು ಸಂತೋಷವಾಗಿರ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ರೆ ನಮಗೆ ದೇವ್ರು ಏನ್ ಕೊಟ್ಟಿದಾನೋ ಅದರಲ್ಲಿ ನಾವ್ ಯಾವಾಗ್ಲೂ ಸಂತೋಷವಾಗಿರ್ಬಹುದು ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.